ಆತ್ಮೀಯ ಕಲಾ ಬಂಧುಗಳೇ ಮತ್ತು ನಮ್ಮ ವಾದ್ಯ ವೃಂದದವರೇ, ನಮ್ಮ ಗುರುಗಳೇ ಮತ್ತು ನನ್ನ ಜೊತೆ ಪಾತ್ರ ವಹಿಸುವಂತ ನನ್ನ ಅಣ್ಣ ತಮ್ಮಂದಿರೇ, ನಿಜವಾಗ್ಲೂ ಡ್ರಾಮಾ ಆಡ್ಸೋದಂದ್ರೆ ಬಹಳ ಕಷ್ಟ ಈಗಿನ ಕಾಲದಲ್ಲಿ. ಮೊದ್ಲೇನೋ ಇತ್ತೇನೋ, ಈಗಿನ ಡ್ರಾಮಾ ಕನಿಷ್ಠ ಪಕ್ಷ ಅಂತ ಸಣ್ಣ ಡ್ರಾಮಾ ಆಡ್ಬೇಕು ಅಂದ್ರೆ ಒಂದ್ 5-6 ಲಕ್ಷ ಬೇಕು. ಆದ್ರಿಂದ ಆದ್ರೆ ಈ ನನ್ನ ಪ್ರಕಾರ ನಾವು ಮಾಡೋ ಅರೇಂಜ್ಮೆಂಟ್ ಈ ಸಲ ಸ್ಟೇಟ್ ಅಲ್ಲೇ ಯಾರು ಮಾಡಿಲ್ಲ. ಸ್ಟೇಟ್ ಅಲ್ಲೇ ನಂಬರ್ 1 ಆಗಿ ಈ ಸಲ ನಾವು ಆ ಡ್ರಾಮಾನ ಆಡ್ಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ತಗೊಂಡಿದೀವಿ. ಅದೆಷ್ಟೇ ಖರ್ಚಾಗಲಿ ಖರ್ಚಿಗೆ ನಾವು ಕೇರ್ ಮಾಡೋದಿಲ್ಲ. ಎಲ್ಲರೂ ಇದ್ದಾರೆ, ನಾನು ಅವ್ರ ಜೊತೆಗೆ ನಾನು ಇದ್ದೇನೆ. ಈ ಸ್ಟೇಟ್ ಅಲ್ಲಿ ನಾವು ರೆಕಾರ್ಡ್ ಮಾಡ್ತೀವಿ ಈ ಸಲ. ದಯವಿಟ್ಟು ಎಲ್ಲ ಕಲಾ ಬಂಧುಗಳು, ಈ ಡ್ರಾಮಾ ನೋಡೋರು, ಈ ಪ್ರೀತಿ ನಮ್ಮ ಮೇಲೆ ಪ್ರೀತಿ ಇಟ್ಟು ಎಲ್ಲರೂ ಬಂದು ನಮ್ಮನ್ನ ಹರಿಸಬೇಕು. ಏನಾದ್ರೂ ಸಣ್ಣ ತಪ್ಪು ಒಪ್ಪುಗಳಿದ್ರೆ ಅದನ್ನ ಕ್ಷಮಿಸಬೇಕು ಅಂತ ಹೇಳ್ಬಿಟ್ಟು, ಯಾಕಂದ್ರೆ ನಾನು ಜಾಸ್ತಿ ಮಾತಾಡಕ್ ಆಗಲ್ಲ, ನೆಕ್ಸ್ಟ್ ನಾನು ಪಾತ್ರ ಮಾಡ್ಬೇಕು, ಜಾಸ್ತಿ ಮಾತಾಡಿದ್ರೆ ತಿರುಗಿ ಮತ್ತೆ ಆಡಕ್ಕಾಗಲ್ಲ. ಆದ್ರಿಂದ ದಯವಿಟ್ಟು ಕ್ಷಮಿಸಿ, ನಮ್ಮಲ್ಲಿ ಏನಾದ್ರೂ ತಪ್ಪಿದ್ರೆ ಕ್ಷಮಿಸಿ. ನೀವು ಬಂದಿರೋದಕ್ಕೆ ಇಲ್ಲಿ ಬಂದಂತ ಕಲಾ ಬಂಧುಗಳಿಗೂ ನಮ್ಮ ವಾದ್ಯವೃಂದವರು ನಮ್ಮ ಕೋಟಿ ಕೋಟಿ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನನ್ನ ಪುಟ್ಟ ಭಾಷಣವನ್ನ ನಿಲ್ಲಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈಗ ಈ ಒಂದು ಪೂರ್ವಭಾವಿ ಏನು ಗೆಜ್ಜೆ ಪೂಜೆ ಅಂತಾರೆ ಇದನ್ನ. ಈಗ ಇಡೀ ರಾಜ್ಯದಲ್ಲಿ ನಮ್ದು ಪ್ರಸರಣ ಆಗ್ಲಿ, ನಮ್ಮ ಮಿತ್ರರ ಮಗನು ಬಂದಿದ್ದಾರೆ ಯೂಟ್ಯೂಬ್ ಚಾನಲ್. ಈಗ ಏನಂದ್ರೆ ಆ ಕಾರಗದ ಪ್ರಯುಕ್ತ ನಾವು ಈ ಕಾರ್ಯಕ್ರಮಗಳನ್ನ ವರ್ಷ ವರ್ಷ ಮಾಡ್ಲೇಬೇಕಂತೇಳಿ ನಮಗೆಲ್ಲ ಮಾರ್ಗದರ್ಶಕರಾಗಿ ಅವರು ನಮ್ಮನ್ನ ನಿದ್ದೆ ಮಾಡಕ್ ಬಿಡೋದಿಲ್ಲ. ಇಡೀ ಯಾರು ಈ ಸ್ಟೇಟ್ ಅಲ್ಲಿ ಯಾರು ನಾನ್ ವೆಜ್ ಊಟ ಮಾಡಿಸ್ಕೊಂಡು ವಾರ ವಾರ ಎಲ್ಲ ಬರ್ಲಿ ಕಲೀಲಿ ಶ್ರದ್ಧೆಯಿಂದ ಅಂತೇಳಿ ಪಾಪ ನಾನ್ ವೆಜ್ ಎಲ್ಲ ಹಾಕ್ಸ್ಕೊಂಡು ಈ ಕಾರ್ಯಕ್ರಮ ಹಿಂಗೆ ಮುಂದುವರಿಸ್ಕೊಂಡ್ ಬರ್ತಾವ್ರೆ. ನಾವು ಕರಗದ ಪ್ರಯುಕ್ತ ಈ ನಾಟಕವನ್ನ ಪ್ರತಿ ವರ್ಷ ಪ್ರದರ್ಶಿಸ್ತೀವಿ. ಹಾಗಾಗಿ ತಾವೆಲ್ಲರೂ ಕಲಾಗಾರರನ್ನ ಪ್ರೇರೇಪಿಸಿ ಹೆಚ್ಚಿನ ಜನ ಭಾಗವಹಿಸಿ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ಹೇಳಿ ಕೇಳ್ತಾ, ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಅದಕ್ಕೆ ಎಲ್ಲರಿಗೂ ಪ್ರಸಾರ ಆಗ್ಲಿ ಅಂತೇಳಿ ನಾವು 11 ತಾಲೂಕುಗಳಲ್ಲೂ ಬ್ಯಾನರ್ಗಳಾಗ್ತಾ ಇದೀವಿ, ಪ್ರಚಾರ ಜಾಸ್ತಿ ಮಾಡ್ತಾ ಇದೀವಿ. ಈ ಸಾರಿ ಹೈದರಾಬಾದ್ ಹೆಣ್ಮಕ್ಳು 9 ಜನ ಬರ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಬಂದು ಈ ಒಂದು ನಾಟಕ ಪ್ರದರ್ಶನ ನೋಡೋದು ಮತ್ತು ಕರ್ಗ ವಿಶೇಷವಾಗಿ ಇಲ್ಲಿ ಆಗೋದಿಲ್ಲ ಕರ್ಗ, ಅಂತ ಕರ್ಗನ ಮಾಡ್ತಾ ಇದೀವಿ. 19ನೇ ತಾರೀಕು ಕರ್ಗ ಇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಕರ್ಗದಲ್ಲಿ ದೇವರ ಕೃಪೆಗೆ ಪಾತ್ರರಾಗ್ಬೇಕಂತ ಹೇಳ್ತಾ ಈ ಒಂದು 4 ಮಾತು ಮಾತಾಡಿ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ. ತಾವೆಲ್ಲ ಕಲೆಯನ್ನು ನೋಡಕ್ ಬಂದಿದ್ದೀರಿ, ನೀವು ನೋಡಿ ಆನಂದಿಸ್ಬೇಕಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಡ್ರಾಮಾ 18ನೇ ತಾರೀಕು ಏಪ್ರಿಲ್ ನಾವು ಶುಕ್ರವಾರ ಬರುತ್ತೆ. ತಾವೆಲ್ಲ ದಯವಿಟ್ಟು ಬಂದು ಈ ಒಂದು ನಾಟಕ ಪ್ರದರ್ಶನ ನಮ್ಮನ್ನ ಪ್ರೇರೇಪಿಸ್ಬೇಕಂತ ಹೇಳ್ತಾ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.